Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಫ್ಲವರ್ ಪರೋಟ ಅಂತ ತೋರಿಸ್ತಾ ಇದ್ದೀನಿ. ಹೇಗೆ ಅಂತಂದರೆ, ಸಿಂಪಲ್ಲಾಗಿ ಚಪಾತಿ ಮಾಡ್ತಾನೆ ಇರ್ತೀರಲ್ವ, ಆ ಥರ ಚಪಾತಿಗೆ ಹಿಟ್ಟು, ಇದಕ್ಕೆ ಏನೂ ಹಾಕಿಲ್ಲ, ಹಾಗೆ ಕಲಿಸ್ಕೊಂಡಿರೋ ಹಿಟ್ಟಿದು. ಮತ್ತು ಅರಿಶಿನ, ಖಾರದ ಪುಡಿ, ಇದು ಬಂದು ಸೋಡಾ. ಸೋಡಾ ಇಷ್ಟು ಬೇಡ, ಸುಮ್ಮನೆ ನಿಮಗೆ ತೋರ್ಸೋಕ್ಕೋಸ್ಕರ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಉಪ್ಪು, ಒಂಚೂರು ಅಕ್ಕಿ ಹಿಟ್ಟು, ತುಪ್ಪ. ಇಷ್ಟಿದ್ರೆ ನಿಮಗೆ ನೀವು ಫ್ಲವರ್ ಪರೋಟಾನ ಆರಾಮಾಗಿ ಮಾಡ್ಕೋಬೋದು. ನೋಡಿ, ಈ ಥರ ಒಂದು ಇದನ್ನು ತೊಗೊಂಡ್ಬಿಟ್ಟು ಇದಕ್ಕೆ ನಾನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದೆಲ್ಲ ಸಾಟಿ ಸಾಟಿ ಮಾಡೋಕ್ಕೋಸ್ಕರ ಹಾಕ್ಕೊಳ್ತಾ ಇರೋದು. ಈಗ ನಿಮ್ಮ ಮುಂದೆ ನೋಡಿ, ಫಸ್ಟ್ ತೋರಿಸ್ತೀನಿ. ಸೋಡಾ ಇಷ್ಟು ಸಾಕು, ಒಂದು 3-4 ಇದಕ್ಕೆ ಏನಕ್ಕೂ ಇಷ್ಟು ಅಷ್ಟೇ ಬೇಕಾಗಿರೋದು. ಮತ್ತು ಅಕ್ಕಿ ಹಿಟ್ಟು ಅಷ್ಟೇ, ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ. ಅಕ್ಕಿ ಹಿಟ್ಟು ಸ್ವಲ್ಪ ಒಂದು ಸ್ಪೂನ್ನಷ್ಟು ಹಾಕ್ಕೊಳ್ಬೋದು. ಮತ್ತು ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು. ನೀವು ಹಿಟ್ಟಿಗೆ ಏನಾದರೂ ಹಾಕ್ಕೊಂಡಿದ್ರೆ ಇದು ಇನ್ನೂ ಕಡಿಮೆ ಹಾಕ್ಕೋಬೋದು ನೀವು. ಮತ್ತು ಖಾರದ ಪುಡಿ, ಇದು ಅಷ್ಟೇ, ನಿಮ್ಗೆ ಎಷ್ಟು ಖಾರ ಬೇಕನ್ಸುತ್ತೆ ಅಷ್ಟು ಹಾಕ್ಕೊಳ್ಳಿ. ಅರಿಶಿನ ಅದು ಒಂಚೂರು, ಇದಿಷ್ಟು ಹಾಕ್ಕೊಂಡ್ಬಿಟ್ಟು ಮತ್ತು ನೀವು ತುಪ್ಪ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ಎಷ್ಟು ಪರೋಟ ಮಾಡ್ತಾಯಿದ್ದೀರಿ ಅನ್ನೋದ್ರ ಮೇಲೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅಕಸ್ಮಾತ್ ಮಿಕ್ಕರೆ ನೀವು ತೆಗೆದಿಟ್ಕೊಂಡು ಮತ್ತೆ ಇನ್ನೊಂದು ಸತಿಗೂ ಯೂಸ್ ಮಾಡ್ಕೋಬೋದು. ಇದಕ್ಕೆ ನೀವೇನು ಹಾಕಿಲ್ಲ ಅಲ್ವಾ, ಅದರಿಂದ ಇದನ್ನು ಆರಾಮಾಗಿ ಮತ್ತೆ ಯೂಸ್ ಮಾಡ್ಕೋಬೋದು. ತುಪ್ಪನೂ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಇವಾಗೆಲ್ಲರೂ ಹೇಳ್ತಾರಲ್ವ. ಮೊದಲು ತುಪ್ಪ ತಿಂದರೆ ಫ್ಯಾಟ್ ಅಂದ್ಕೊಳ್ತಾ ಇದ್ರು, ಆದರೆ ಈಗ ಎಲ್ಲರೂ ಹೇಳಿ ಹೇಳಿ ತುಪ್ಪ ತಿನ್ನೋದ್ರಿಂದ ಒಂಥರ ಕಾಲು ನೋವೆಲ್ಲ ಬರಲ್ಲ ಅನ್ನೋ ಥರ ಎಲ್ಲ ಇವಾಗ ತುಂಬ ಆಯುರ್ವೇದಿಕ್ ಔಷಧಿಗಳಿಗಂತೂ ತುಪ್ಪ ತುಂಬ ಬಳಸ್ತಾರೆ. ನೋಡಿ, ಹೀಗೆ ಈ ಥರ ರೆಡಿ ಮಾಡಿ ಇಟ್ಕೊಂಬಿಡಿ. ನೋಡಿ, ಈ ಥರ ಪೇಸ್ಟ್ ಥರ ಅಷ್ಟೇ ಮಾಡ್ಕೊಂಡಿರೋದು ಇದನ್ನು. ಇವಾಗ ನಾನು ಇದರಲ್ಲಿ ಚಪಾತಿನ ಒತ್ಕೊಳ್ತೀನಿ. ಚಪಾತಿ ಹಾಳೆ ಥರ ಒತ್ಕೊಂಡ್ಬಿಟ್ಟು ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ನೋಡಿ, ಈ ಥರ ನಾನು ಚಪಾತಿನ ತೆಳ್ಳಗೆ ಒತ್ಕೊಂಡಿದ್ದೀನಿ. ನೋಡಿ, ಮಾಮೂಲಿ ಹಿಟ್ಟು ಹಾಕ್ಕೊಂಡು ಏನೂ ಆಯಿಲ್ ಹಾಕಿಲ್ಲ, ಏನೂ ಇಲ್ಲ. ಇದೇ ಥರ ಇನ್ನೂ 3 ಒತ್ತಿಟ್ಕೊಂಡಿದ್ದೀನಿ. ಇದು ಸಾಟಿ ಥರ ಆವಾಗಲೇ ಮಾಡ್ಕೊಂಡಿದ್ನಲ್ಲ, ಇದನ್ನು ನಿಧಾನವಾಗಿ ಇದ್ರ ಮೇಲೆ ಹಾಕಿಬಿಟ್ಟು ಹೀಗೆ ಸವರ್ಕೊಳ್ಬೇಕು. ನೀವು ಇದಕ್ಕೆ ಬ್ರಷ್ ಬೇಕಾದರೂ ಯೂಸ್ ಮಾಡ್ಬೋದು. ಇದಕ್ಕೆ ಖಾರ ಹಾಕಿದ್ದೀನಿ ನಾನು. ನೀವು ಬೇಕಾದರೆ ಇನ್ನೂ ಏನು ಬೇಕೋ ಅದನ್ನು ಇನ್ನೂ ಹೆಚ್ಚಿಗೆ ಬೇಕಾದರೂ ಹಾಕ್ಕೊಳ್ಬೋದು. ಈ ಥರ ನಿಧಾನವಾಗಿ ಮಾಡೋದ್ರಿಂದ ಎಲ್ಲ ಕಡೆಗೂ ಹರಡ್ಕೊಳ್ಳುತ್ತೆ ಇದು.
ಹೀಗೆ ಎಡ್ಜಸ್ಗೆ ಸ್ವಲ್ಪ ಇದಾಗದಿದ್ರೂ ಪರವಾಗಿಲ್ಲ ಇದು. ನೋಡಿ, ಹೀಗೆ ಮಾಡಿಬಿಟ್ಟು ಈಗ ಇದ್ರ ಮೇಲೆ ನಾನು ಇನ್ನೊಂದು ಹಾಳೆ ಹಾಕ್ತಾ ಇದ್ದೀನಿ. ಇದಕ್ಕೂ ಒಂದು ಸ್ವಲ್ಪ ಹೀಗೆಲ್ಲನೂ, ತುಂಬ ಏನು ಬೇಡ, ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಇದನ್ನು. ನೋಡಿ, ಹೀಗಾದಮೇಲೆ ಇದನ್ನು ನಿಧಾನವಾಗಿ ನೀವು ಹೀಗೆ ಮಡಿಸ್ಕೊಳ್ಳಿ. ಇದನ್ನ ಹೆಂಚಿನ ಕಾಯಕ್ಕೆ ಇಟ್ಬಿಟ್ಟಿರಿ. ನೋಡಿ ಹೀಗೆ. ಹೀಗಾದಮೇಲೆ ಇದನ್ನು ನಾನು ಹೀಗೆ ರೌಂಡಾಗಿ ಸುತ್ತಾ ಇದ್ದೀನಿ. ನಿಮ್ಗೆ ಹೇಳಿದೆ ಅಲ್ವಾ ಮೊದಲೇ, ನಾನು ಫ್ಲವರ್ ಪರೋಟ ಅಂತ ಮಾಡ್ತಾ ಇರೋದು. ಇದನ್ನು ನೀವು ಡಬ್ಬಿಗಳಿಗೆ ಕೂಡ ಮತ್ತು ಎಲ್ಲಾದರೂ ಟ್ರಾವೆಲ್ ಮಾಡುವಾಗ ತೊಗೊಂಡು ಹೋಗೋಕ್ಕೂ ಎಲ್ಲ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಹೀಗೆ ನಿಧಾನ ಹೀಗೆ ಕೈಯಲ್ಲೇ ಇದನ್ನು ಅಗಲ ಮಾಡ್ಕೊಂಡ್ಬಿಡಿ. ಬೇಕಾದರೆ ಲಟ್ಟಣಿಗೆಲ್ಲೂ ಒತ್ಕೋಬೋದು. ನಾನು ಇದನ್ನು ಹೀಗೆ ಕೈಯಲ್ಲೇ ಮಾಡಿಬಿಡ್ತಾ ಇದ್ದೀನಿ. ಮೈದಾ ಏನೂ ಹಾಕಿಲ್ಲ, ಬರೀ ಗೋಧಿ ಹಿಟ್ಟಷ್ಟೇ ಕಲಸಿ ಮಾಡಿರೋದು ಇದು. ನೋಡಿ, ನಿಮ್ಗೆ ಎಷ್ಟು ದಪ್ಪ ಇದು ಬೇಕೋ ಅಷ್ಟನ್ನು ಮಾಡಿಕೊಂಡು ನೋಡಿ, ಇದಕ್ಕೆ ಕೊತ್ತಂಬರಿ ಸೊಪ್ಪಿತ್ತಲ್ವ, ಅದನ್ನು ಹಾಕ್ಬಿಡಿ ಹೀಗೆ. ಅದನ್ನು ನೋಡೋಕ್ಕೆ ಚೆನ್ನಾಗಿ ಕಾಣುತ್ತೆ, ಮತ್ತು ಅದ್ರ ಫ್ಲೇವರು ಇರುತ್ತೆ, ಮತ್ತು ತಿನ್ನೋವಾಗ್ಲೂ ಒಂಥರ ಖುಷಿ ಕೊಡುತ್ತೆ. ಅದು ಕೊತ್ತಂಬರಿ ಗ್ರೀನ್ ಗ್ರೀನಾಗಿ ಕಾಣುತ್ತಲ್ವ. ನೋಡಿ, ಹೀಗೆ ತೆಳ್ಳಗೆ ಮಾಡ್ಕೊಂಬಿಟ್ಟು ನಿಧಾನವಾಗಿ ನೀವು ಇದನ್ನು ಎಲ್ಲ ಕಡೆಯಿಂದನೂ ಹೀಗೆ ಇದು ಮಾಡ್ಕೊಳ್ಳಿ. ಮಾಡಿಕೊಂಡು ಹೀಗೆ ಹೆಂಚು ಮೊದಲೇ ಕಾಯಕ್ಕೆ ಇಟ್ಟಿರಿ, ಅದ್ರ ಮೇಲೆ ಹಾಕ್ಬಿಡಿ ಇದನ್ನು. ಎರಡೂ ಕಡೆ ಸ್ವಲ್ಪ ಒಂಚೂರು ಚೂರು ಎಣ್ಣೆ ಹಾಕಿಬಿಟ್ಟು ನೀವು ಬೇಯಿಸೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಇದಕ್ಕೇನು ಕಷ್ಟಪಡಲಿಲ್ಲ, ಮಾಮೂಲು ಚಪಾತಿ ಹಿಟ್ಟು ಕಲಸಿರೋದು. ಅದಕ್ಕೆ ಇದು ಸಾಟಿ ಏನು ಮಾಡಿಕೊಂಡೆ ಅಂತ ನೀವು ನೋಡಿದ್ರಿ ಅಲ್ವಾ, ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದೆ ಅಂತ. ಬರೀ ಚಪಾತಿ ಮಾಡೋದ್ರ ಬದಲು ನೀವು ಈ ಥರ ಮಾಡೋದ್ರಿಂದ, ಅಂದರೆ ಆವಾಗ ಏನೂ ಇರಲ್ಲ, ಸೈಡ್ ಡಿಶ್ ಏನೂ ಇಲ್ಲ ಅಂದ್ರೂ ನಡೆಯುತ್ತೆ ಇದು. ಇದು ಸ್ವಲ್ಪ ನಿಧಾನವಾಗಿಯೇ ಬೇಯಿಸ್ಬೇಕು ನೀವು.
ನೋಡಿ, ಎರಡೂ ಕಡೆ ಕ್ಲೀನಾಗಿ ಬೇಯಿಸಿದ್ದೀನಿ ನಾನು. ಇದನ್ನು ನೀವು ನಿಧಾನವಾಗಿ, ಯಾಕೆಂದರೆ ನಾನು ಮೊದಲೇ ಹೇಳಿದ್ದೀನಿ ನಿಮಗೆ ಫ್ಲವರ್ ಪರೋಟ ಅಂತ ಹೇಳಿ, ಅದು ಈಸಿಯಾಗಿ ಎಲ್ಲ ಕಡೆ ಹೀಗೆ ಬಿಟ್ಕೊಂಡು ಬಿಡುತ್ತೆ ನೋಡಿ. ಇದಕ್ಕೆ ನಾನು ಗ್ರೀನ್ ಚಟ್ನಿ ಮತ್ತು ರೆಡ್ ಚಟ್ನಿ ಎರಡೂ ಇಟ್ಟಿದ್ದೀನಿ ನೋಡಿ. ಇವಾಗ ಗೊತ್ತಾಗುತ್ತೆ ನಿಮಗೆ. ಇದು ನೋಡಿ ಎಷ್ಟು ಪದ್ರ ಪದರವಾಗಿ ಬಂದಿದೆ ಅನ್ನೋದು. ಇದನ್ನು ನೀವು ಹಿಂಗೆ ಓಪನ್ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ನೀವು ಮಾಡಿದರೆ ಮತ್ತೆ ಬೇರೆ ಚಪಾತಿ ಬದಲು ಇದನ್ನೇ ಮಾಡ್ತೀರಾ. ಯಾಕೆಂದರೆ ನೀವು ಸೋಡಾ ಕೂಡ ಬಿಟ್ಬಿಡ್ಬೋದು, ಆದ್ರೂ ಇದು ತುಂಬ ಚೆನ್ನಾಗಿರುತ್ತೆ ತಿನ್ನುವಾಗ. ಮತ್ತು ಡಬ್ಬಿಗೆ ಅಷ್ಟು ಚೆನ್ನಾಗಿರುತ್ತೆ. ಜೊತೆಯಲ್ಲಿ ಇದು ಎರಡೆರಡು ಹಾಕೋದ್ರಿಂದ ಒಂದು ನೀವು ಸರ್ವ್ ಮಾಡಿದ್ರೂ ತುಂಬ ಹೆವಿ ಆಗುತ್ತೆ, ಎಷ್ಟೋ ಹೊತ್ತು ಹಸಿವಿಲ್ದಂಗೆ ಇರ್ಬೋದು. ನೋಡಿದ್ರಾ ಫ್ಲವರ್ ಪರೋಟಾನ ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ವಿಡಿಯೋನ ನಾನು ಫೇಸ್ಬುಕ್, ಇನ್ಸ್ಟಾಗ್ರಾಮ್ನಲ್ಲೂ ಅಪ್ಲೋಡ್ ಮಾಡೋದ್ರಿಂದ ನೀವು ನನ್ನೆಲ್ಲ ಫ್ರೆಂಡ್ಸು ಅಲ್ಲೂ ಫಾಲೋ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಬರಲಾ, ಇನ್ನೊಂದು ಹೊಸ ಡಿಶ್ ಜೊತೆ ನಿಮಗೆ ಶೇರ್ ಮಾಡೋಕ್ಕೆ ಮತ್ತೆ ಬರ್ತೀನಿ.
ಈರುಳ್ಳಿ ಹಾಕಿನೂ ಮಾಡಿ ನಿಮಗೆ ಒಂದು ತೋರಿಸ್ತಾ ಇದ್ದೀನಿ. ಅದು ಕೂಡ ತುಂಬ ಚೆನ್ನಾಗಿರುತ್ತೆ, ಅದೇ ಥರನೇ ಆಗುತ್ತೆ. ಯಾಕೆಂದರೆ ಕೆಲವ್ರಿಗೆ ಈರುಳ್ಳಿ ಎಲ್ಲ ಇದ್ರೇ ಮಸಾಲ ಇಷ್ಟ ಅಂತ ಹೇಳ್ತಾರಲ್ವ, ಇದು ಅದೇ ಥರ ನೋಡಿ ಎಲ್ಲ ಪದ್ರ ಪದ್ರ ಬಿಟ್ಟಿರುತ್ತೆ. ಒಂದು ಸ್ವಲ್ಪ ಆರಿದ ಮೇಲೆ ನೀವು ಹೀಗೆ ಮಾಡಿದರೆ ಇದೇ ಥರ ಹೂ ಫ್ಲವರ್ ಟೈಪಲ್ಲೇ ಕಾಣುತ್ತೆ. ನೋಡಿದ್ರಾ? ಸಿಂಪಲ್ಲಾಗಿ ಫ್ಲವರ್ ಪರೋಟಾನ ಈರುಳ್ಳಿ ಹಾಕು ಮಾಡ್ಬೋದು, ಹಾಕದೇನೂ ಮಾಡ್ಬೋದು ಅನ್ನೋದನ್ನು ತೋರಿಸಿದ್ದೀನಿ. ಇದಕ್ಕೆ ಸೈಡ್ ಡಿಶ್ಶು ನಿಮ್ಮ ಇಷ್ಟವಾದ್ದು ನೀವೇನು ಬೇಕಾದರೂ ಮಾಡ್ಕೋಬೋದು.